ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ನಾನು ಅಂಗಾತ ಮಲಗಿ ಅಥವಾ ಸುಪೈನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ, ಬನ್ನಿ ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಶವಾಸನ ಸ್ಥಿತಿಯಲ್ಲಿ ಎರಡು ಕಾಲುಗಳನ್ನು ಜೋಡಿಸಿ ಎರಡು ಕೈಗಳನ್ನು ದೇಹದ ಪಕ್ಕಕ್ಕೆ, ನಾನು ಎರಡು ಕೈಗಳನ್ನು ಮೇಲೆತ್ಕೊಳ್ಳಿ. ಇನ್ಹೇಲ್, ನಿಮ್ಮ ಬಲಗಾಲನ್ನು ಮೇಲೆತ್ಕೊಳ್ಳಿ. ಎಕ್ಸೇಲ್, ಕಾಲುಗಳನ್ನು ಇಳಿಸಿ. ಮತ್ತು ಇನ್ಹೇಲ್, ಎಡಗಾಲನ್ನು ಮೇಲೆತ್ತಿ. ಎಕ್ಸೇಲ್, ಕಾಲುಗಳನ್ನು ಇಳಿಸಿ. Inhale deeply, exhale, inhale, exhale, inhale, exhale, inhale, exhale. ಅದಾದ ನಂತರ ಸಮಸ್ಥಿತಿಗೆ ಶವಾಸನಕ್ಕೆ ಬಂದು ಆರಾಮದಾಯಕ ಮಾಡಿ.
ನೋಡಿ, ಹೀಗೆ ಏಕಪಾದ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ತೊಡೆಯ ಮಾಂಸಖಂಡಗಳನ್ನು ಮತ್ತು ನಮ್ಮ ಸೊಂಟದ ಭಾಗವನ್ನು ಸದೃಢಗೊಳಿಸೋಣ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.